ದೇವಿಗೆ ಮಾಡುವ ನಮಸ್ಕಾರಗಳು ಎಂತಹ ಪ್ರಭಾವವನ್ನು ಉಂಟು ಮಾಡುತ್ತವೆ ಅಂದರೆ, ಸಂಪತ್ಕರಾಣಿ ಸಕಲೇಂದ್ರಿಯನಂದನಾನಿ ಸಾಮ್ರಾಜ್ಯದಾನನಿರತಾನಿ ಸರೋರುಹಾಕ್ಷಿ ತ್ವದ್ವಂದನಾನಿ ದುರಿತಾಹರಣೋದ್ಯತಾನಿ ಮಾಮೇವ ಮಾತರನಿಶಂ ಕಲಯಂತು ನಾನ್ಯಂ. ಸರೋರುಹಾಕ್ಷಿ ತ್ವದ್ವಂದನಾನಿ ಸಂಪತ್ಕರಾಣಿ ಸಕಲೇಂದ್ರಿಯನಂದನಾನಿ ಸಾಮ್ರಾಜ್ಯದಾನನಿರತಾನಿ ದುರಿತಾಹರಣೋದ್ಯತಾನಿ ಮಾತಃ ಅನಿಶಂ ಮಾಮೇವ ಕಲಯಂತು ನ ಅನ್ಯಂ. ತಾಯಿಯೇ, ಸರೋರುಹಾಕ್ಷಿ ಕಮಲದ ಹಾಗೆ ಕಣ್ಣ ಇರುವವಳೇ, ತ್ವದ್ವಂದನಾನಿ ನಿನಗೆ ಮಾಡುವ ನಮಸ್ಕಾರಗಳು ಎಂತಹ ಪ್ರಭಾವವುಳ್ಳದ್ದು ಅಂದರೆ, ಸಂಪತ್ಕರಾಣಿ ಎಲ್ಲ ರೀತಿಯ ಸಂಪತ್ತುಗಳನ್ನು ಉಂಟು ಮಾಡುತ್ತವೆ. ಸಕಲೇಂದ್ರಿಯ ನಂದನಾನಿ ಎಲ್ಲ ಇಂದ್ರಿಯಗಳಿಗೂ ಸಹ ಆನಂದವನ್ನು ಉಂಟು ಮಾಡುವಂಥವು. ಮತ್ತು ಸಾಮ್ರಾಜ್ಯದಾನ ನಿರತಾನಿ ಸಾಮ್ರಾಜ್ಯವನ್ನೇ ಕೊಡುವುದರಲ್ಲಿ ಅವುಗಳು ನಿರತವಾಗಿವೆ. ಅಂದರೆ ಅಷ್ಟು ಸಾಮರ್ಥ್ಯ ಅವುಗಳಿಗೆ, ಸಾಮ್ರಾಜ್ಯವನ್ನೇ ನಮಗೆ ಕೊಡುವಂತಹ ಸಾಮರ್ಥ್ಯವುಳ್ಳವುಗಳು. ಅಷ್ಟೇ ಅಲ್ಲ, ದುರಿತಾಹರಣೋದ್ಯತಾನಿ ನಮ್ಮ ಪಾಪಗಳನ್ನು ನಾಶ ಮಾಡುವಂತಹ ಕಾರ್ಯವನ್ನು ಯಾವಾಗಲೂ ಮಾಡ್ತಾ ಇರುವಂಥವುಗಳು, ನಮ್ಮಲ್ಲಿರುವಂತಹ ಎಲ್ಲ ಪಾಪಗಳನ್ನು ದೂರ ಮಾಡುವಂಥದ್ದು ಅಂತಹ ಅವುಗಳು. ಮಾತಃ ತಾಯಿಯೇ, ಅನಿಶಂ ಯಾವಾಗಲೂ, ಮಾಮೇವ ಕಲಯಂತು ನನ್ನನ್ನೇ ಆಶ್ರಯಿಸಿಕೊಂಡಿರಲಿ. ಅಂದರೆ ನಾನು ಯಾವಾಗಲೂ ನಿನಗೆ ನಮಸ್ಕಾರ ಮಾಡುವಂಥ ಭಾವವನ್ನೇ ಹೊಂದಿರಲಿ. ನ ಅನ್ಯಂ ಬೇರೆ ಯಾವುದು ಬೇಡ.
ನಿನಗೆ ಮಾಡುವ ನಮಸ್ಕಾರ ಇಷ್ಟೆಲ್ಲ ಪ್ರಭಾವವನ್ನು ಹೊಂದಿವೆ, ಎಲ್ಲ ರೀತಿಯ ಸಂಪತ್ತುಗಳನ್ನು ಕೊಡುತ್ತೆ, ನಮ್ಮ ಎಲ್ಲ ಇಂದ್ರಿಯಗಳಿಗೂ ಆನಂದವನ್ನು ಉಂಟು ಮಾಡುವಂಥವುಗಳು, ಮತ್ತು ಸಾಮ್ರಾಜ್ಯವನ್ನೇ ಕೊಡುವುದರಲ್ಲಿ ಅವುಗಳು ನಿರತವಾಗಿರುತ್ತವೆ, ಮತ್ತು ನಮ್ಮ ಪಾಪಗಳನ್ನೆಲ್ಲ ನಾಶ ಮಾಡುವ ಕಾರ್ಯದಲ್ಲಿಯೇ ಅವುಗಳು ತೊಡಗಿರುತ್ತವೆ. ಹಾಗಿರುವಾಗ ಅಂತಹ ನಮಸ್ಕಾರಗಳನ್ನು ನಾನು ಯಾವಾಗಲೂ ಮಾಡುವ ಹಾಗೆ ನನ್ನ ಮನಸ್ಸನ್ನು ಪ್ರೇರೇಪಿಸು. ಅಂದರೆ ಅವಳಿಗೆ ಮಾಡುವ ನಮಸ್ಕಾರ ಎಂತಹ ಮಹಿಮೆಯನ್ನು ಹೊಂದಿದೆ ಅನ್ನೋದನ್ನು ಇದರಲ್ಲಿ ಶಂಕರ ಭಗವತ್ಪಾದರು ನಮಗೆ ತಿಳಿಸ್ಕೊಟ್ಟಿದ್ದಾರೆ.